ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿ ತಂಪಲ್ಲಿ, ಓ ಒಲವೇ ನೀನೆಲ್ಲಿ, ಹುಡುಕಾಟ ನಿನಗಿನ್ನೆಲ್ಲಿ, ನನ್ಯದೆಯೊಳಗೆ ನೀನಿಳಿದು ಜಡಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ಬಗೆದು ನಿಟ್ಟುಸಿರನ್ನು ನೀ ತೆಗೆದು ನನ್ನೊಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು, ಮನದಾಳದ ಉಲ್ಲಾಸ ನೀ. ಕುಂತಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ಕಣ್ಣಲ್ಲೂ ನೀನೇ, ಕನಸಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ನನ್ನ ನೆನ್ನೆಗಳು ನೀನೇ, ನಾಳೆಗಳು ನೀನೇ, ಎಂದೆಂದು ನೀನೇ ಸಖಿ. ಆವರಿಸು ಮೈದುಂಬಿ ಜಸ್ಟ್ ಮಾತ್ ಮಾತಲ್ಲಿ. ನನ್ನೆಲ್ಲ ಕನಸನ್ನು ನಿನದೆಂದು ನೀ ತಿಳಿದಿದ್ದೆ, ನೂರೆಂಟು ನೋವಲ್ಲು ನೀ ಬಂದು ಜೊತೆಗಿದ್ದೆ. ಕಾರ್ಮೋಡ ಕವಿದ ಮನಕೆ ಹೊಸ ಬೆಳಕು ತಂದು ಸುರಿದೆ. ನಿನಗಾಗೆ ನಾನು ನನ್ನ ಬದುಕೆಲ್ಲ ಮುಡಿಪು ಎಂದೇ. ಈಗೆಲ್ಲಿ ನೀ ಹೋದೆ ಕನಿಕರಿಸಿ ನೀ ಬಾರೆ, ಎದೆಗೂಡಿನ ಉಸಿರು ನೀನೇ, ಬಾನಲ್ಲು ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ನೋವಲ್ಲೂ ನೀನೆ, ನಗುವಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನೆನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೇ ಸಖಿ. ಆವರಿಸು ಮೈದುಂಬಿ ಜಸ್ಟ್ ಮಾತ್ ಮಾತಲ್ಲಿ.
Wow, super! ಇಡೀ ಸ್ಟುಡಿಯೋದಲ್ಲಿ ಒಂದ್ಸರಿ ಜೋರು ಮಳೆ ಬಂದು ನಿಂತಂತಾಯ್ತು. ಎಲ್ಲ ಮಲಗಿದ್ದವ್ರ ತಕ್ಷಣ ಎದ್ದು ಇದೇನಪ್ಪ ಹೀಗೆ ಅಂತ ತಲೆ ತೂಗೋ ಆಯ್ತು. Thank you sir, thank you so much for beautiful song.
Thank you so much.
ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ Premaloka Valentine's Day Special ಆಗಿ ನಮ್ಮ ಸ್ಟುಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ರಘು ದೀಕ್ಷಿತ್ ಅವ್ರ ಜೊತೆಗೆ ತುಂಬಾ ತುಂಬಾ ಸರ್ಪ್ರೈಸ್ಗಳನ್ನ ನಾವಿವತ್ತು ನಿಮ್ಗೆ ಹೊತ್ತು ತರ್ತಾ ಇದ್ದೀವಿ ಈ ಒಂದು ಶೋನಲ್ಲಿ ಪ್ರೇಮಲೋಕದಲ್ಲಿ. ಆದ್ರೆ ನಂಗೆ ಹಾಡೆಲ್ಲೋ ಒಂದ್ಸರಿ ಒಂದು ಸ್ವಲ್ಪ ನೋವನ್ನ ತರ್ತಾ ಇದೆ. ವ್ಯಾಲೆಂಟೈನ್ಸ್ ಡೇ, ಪ್ರೇಮಲೋಕ ಇಷ್ಟೆಲ್ಲ ಮಾತಾಡ್ತಾ ಇದೀವಿ, ಖುಷಿಯನ್ನ ತರಬೇಕಲ್ವಾ? ಆದ್ರೆ ಯಾಕೋ ಈ ಒಂದು ಸ್ಯಾಡ್ ಸಾಂಗ್ ಬೇಕಂತೀರಾ?
ಅದೇ ವ್ಯಾಲೆಂಟೈನ್ಸ್ ಡೇ ಅಂತೀರಿ, ನಾವು ಒಬ್ಬನೇ ಇದ್ದೀನಿ ಇಲ್ಲಿ, ಮಯೂರಿ ಬೇರೆ ಊರಲ್ಲಿಲ್ಲ.
ಹ್ಮ್ ಹೌದಲ್ವಾ? ಹೌದು ಹೌದು. ಎಲ್ಲಿ ಹೋದ್ರು ಮಯೂರಿ ಅವ್ರು?
ಸೊ ಅವ್ರು ಬೇಜಾನ್ ಕೆಲ್ಸದಲ್ಲಿ ಬ್ಯುಸಿ ಆಗ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿದ್ದಾರೆ, ಎಲ್ಲಿ ಇರ್ತಾರೋ ಗೊತ್ತಿಲ್ಲ.
ಯಾಕೆ ಕರ್ಕೊಂಡು ಬರ್ಲಿಲ್ಲ ಇವತ್ತು? ಓ, ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೀವಿವತ್ತು ತುಂಬಾ ಸ್ಯಾಡ್ ಮೂಡಲ್ಲಿದ್ದೀರಿ ಅಂತ. ಆದ್ರೆ ಅಲ್ವಾ?
ಒಂದು ರೀತಿನಲ್ಲಿ ಹೌದು ಹೌದು.
ಸೊ ನಿಮ್ಗೆ ಖುಷಿ ಪಡ್ಸೋಕೆ ಒಂದು ಸರ್ಪ್ರೈಸ್ ಇದೆ ಇಲ್ಲಿ.
ಕ್ಯಾ ಬಾತ್ high, kesari Baat high, bring it on.
Yes, let's welcome the surprise. Wow, big surprise ಅಂತ ಅನ್ಸುತ್ತೆ ರಘು ಅವ್ರಿಗೆ.
ಅಬ್ಸಲ್ಯೂಟ್ಲಿ.
ಇಷ್ಟೊಂದು ಸುಂದರವಾಗಿರೋ ಹುಡುಗಿರು ಜೊತೆಗೆ ಕುಚಿಕು ಫ್ರೆಂಡ್ ಬೇರೆ, ಹೇಗನ್ನಿಸ್ತು ಸರ್ಪ್ರೈಸ್?
ದಿನ ನೋಡ್ತಾ ಇದ್ದೀನಿ ಈಗ ಹ್ಯಾಪಿ ನ್ಯೂ ಇಯರ್ ಪ್ರಮೋಷನ್ ಮಾಡಿ ಮಾಡಿ ದಿನ ಇವ್ರ ಮುಖಗಳನ್ನೇ ನೋಡಿ ನೋಡಿ.
ಬಟ್ ವ್ಯಾಲೆಂಟೈನ್ಸ್ ಡೇಗೆ ಸ್ಪೆಷಲ್ ಆಗಿ ಕಾಣಿಸ್ತಿಲ್ಲ.
ನಿಜಲ್ಲೂ ಅವ್ರು ತುಂಬ ಒಳ್ಳೆ ಡ್ರೆಸ್ ಎಲ್ಲ ಹಾಕೊಂಡು ಬಂದು ಮೇಕಪ್ ಎಲ್ಲ ಮಾಡ್ಕೊಂಡು ಭಾಳ ಚೆನ್ನಾಗಿ ಕಾಣಿಸ್ತಿದ್ದಾರೆ.
ಅದು ಮೇಕಪ್ ಮಾಡ್ಕೊ ಬಂದಿದೀವಿ ಅಂತ ಹೇಳ್ಬೇಕಾ?
ಎಸ್ಪೆಷಲಿ ಎಸ್ಪೆಷಲಿ ಪನ್ನಗ ಅಂತೂ is looking very very handsome.
ಅವರು ಶ್ರುತಿ ಥರ ಗ್ಯಾರಂಟಿ ಕಾಣಿಸ್ತಾ ಇದ್ದಾರೆ.
ಹೌದು, ಶ್ರುತಿ ಅವ್ರು ಇವತ್ತು ಬರೋಕ್ಕಾಗಲಿಲ್ಲ ಅನ್ಸುತ್ತೆ.
ಇಲ್ಲಿ ಶ್ರುತಿ ಮಿಸ್ಸಿಂಗ್ ಅಂತ ಪನ್ನಗ ಅವ್ರು ಇದಾರೆ ಅಂತ ಅನ್ಕೋತಾ ಇದ್ದೀರಾ? ಏನಿಲ್ಲ, ಹಾಗೆಲ್ಲ ಏನಿಲ್ಲ.
I will definitely choose Pannaga over any of these three ladies for sure.
ಆ
Are you serious? Did you just say that?
Are you serious?
Thank you ನಮ್ಮನ್ನ ಈ ಥರ ಕರೆದ್ಬಿಟ್ಟು.
ಇಲ್ಲ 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 ಇಲ್ಲ. Oh, thank you Pannaga, I love you.
ಓ
Oh my God.
Oh my God, ನೋಡಿದ್ಯಾ?
ಅಲ್ಲಿ ಯಾರೋ ಒಬ್ರು ಕೇಳ್ತಾ ಇದ್ರು, ನಾವು ಸರ್ಪ್ರೈಸ್ ಕೊಟ್ವಿ, ನಮ್ಗೆ ಸರ್ಪ್ರೈಸ್ ಆಗಿ ನಮ್ಗೆ ಖುಷಿ ಆಗೋಗೆ ಹಾಡ್ ಹಾಡ್ಬೇಕು ಅಂತೇನೋ ಹೇಳ್ದಂಗಿತ್ತು. ಹೌದಾ ರಾಜಶ್ರೀ?
ಇಲ್ಲ, ನಮಗೆ ಇವಾಗ ಸರ್ಪ್ರೈಸ್ ಆಗೋಗಿದೆ ಇದನ್ನ ನೋಡಿ. ಬಟ್ ಹಾಡು ಹಾಡಿದ್ರೆ ಅವ್ರು ನಮಗೋಸ್ಕರ ಹಾಡ್ತಾರಾ ಇಲ್ಲ ಪನ್ನಂಗೋಸ್ಕರ ಹಾಡ್ತಾರ?
ಇಲ್ಲ, ಈ ಸಾಂಗ್ ಬರೀ ಹುಡುಗಿರಿಗೆ ಮಾತ್ರ.
ಹೌದು, ಎಸ್.
ಸಡನ್ ಆಗಿ ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ರಿಂದ ಈ ಹಾಡು ಹೇಳ್ತಾ ಇದ್ದಾರೆ.
ಓಕೆ.
ಎಲ್ಲಿಂದಲೂ ನೀ ಎದುರಿಗೆ ಬಂದೆ, ನನ್ನಡೆಗೆ ನಗುವ ಬೀರುತ ನಿಂದೆ, ತಂದೆ ನೀ ಮಾಯಾಲೋಕವೇ, ಕ್ಷಣದಲ್ಲೇ ನನ್ನನ್ನೇ ನಾನು ಮರೆತೆ. ಪ್ರೀತಿ ಮಧುರ ಮನಸ್ಸು ಭ್ರಮರ, ಕನಸೊಂದು ಹುಟ್ಟಾಯ್ತು, ನಿನ್ನ ಹೆಸರನ್ನಿಟ್ಟಾಯ್ತು, ಕದ್ದೇರಿ ಚೆಲುವೆ ನನ್ನ ಮನಸ್ಸನ್ನೇ. ಜಸ್ಟ್ ಮಾತ್ ಮಾತಲ್ಲಿ she stole my heart away. Just ಮಾತ್ ಮಾತಲ್ಲಿ she took my breath away. ನಾನಿನ್ನ ಮೆಚ್ಚಾಯ್ತು, ಮನಸ್ಸೆಲ್ಲ ಹುಚ್ಚಾಯ್ತು, ಇದು ಏಕೋ ಏನೋ ಹೇಗೋ ನಾ ಕಾಣೆ. ಜಸ್ಟ್ ಮಾತ್ ಮಾತಲ್ಲಿ, ಜಸ್ಟ್ ಮಾತ್ ಮಾತಲ್ಲಿ, ಜಸ್ಟ್ ಮಾತ್ ಮಾತಲ್ಲಿ.
Wow,
Thank you, thank you, thank you, thank you again Pannaga.
ಅಲ್ಲ, ಏನ್ ನಡೀತಾ ಇದೆ ಅಂತ?
ನನ್ ನನ್ನ ಲೈಫ್ನಲ್ಲಿ ನನ್ನ ಲೈಫಿಂದ ಪನ್ನಗ ಒಬ್ಬನೇ ರೋಸ್ ಕೊಡೋದು ಅಂತ ಇವತ್ತು ಕನ್ಫರ್ಮ್ ಆಗಿದೆ.
ಸೂಪರ್ಬ್ ಸಾಂಗ್ ಅನ್ನ ಹಾಡಿದ್ರು ವ್ಯಾಲೆಂಟೈನ್ಸ್ ಡೇ ದಿವಸ. ಹಾಗೆ ರಘುವ್ರೆ, ನಿಮಗೆ ಇನ್ನೂ ಬೇಗ ಸರ್ಪ್ರೈಸ್ ಒಂದು ಕಾದಿದೆ, ಏನ್ ಗೊತ್ತಾ?
ವಾವ್, ಇವತ್ತು ನನಗೆ ನಿಜವಾಗ್ಲೂ ವ್ಯಾಲೆಂಟೈನ್ಸ್ ಡೇ ಆಗ್ತಾ ಇದೆಯಾ ಅಂತ ನಂಬಿಕೆನೇ ಬರ್ತಾ ಇಲ್ಲ.
ಈ
ಇಷ್ಟೊಂದು ಸರ್ಪ್ರೈಸ್ ಲೈಫ್ನಲ್ಲಿ ಸಿಕ್ಕಿಲ್ಲ.
ರಾಜ್ಶ್ರೀ, ಸೋನು, ಸೃಷ್ಟಿ ಮೂರು ಜನ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಪ್ರಪೋಸ್ ಮಾಡೋರಿದ್ದಾರೆ.
ಯಪ್ಪ.
ಸೊ ಹೇಗ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಬೇಕಂದ್ರೆ ಅದ್ರ ಜೊತೆಗೆ ಇನ್ನೊಬ್ರು ಸ್ಪೆಷಲ್ ವ್ಯಕ್ತಿ ನಮ್ಮ ಜೊತೆ ಜಾಯಿನ್ ಆಗೋರು ಇದ್ದಾರೆ.